Audio Jungle. Audio Jungle.
ನಿಮ್ಮ ಹೆಸರು?
ಒಂದಿಟ ಬಂದ ಸಿಕ್ಕಂಗೆ.
ಸರ್, ಅಂಕಿತಾ ಬಸಪ್ಪ ಕೊಣ್ಣೂರು ಅಂತ ಸರ್.
ನಿಮ್ಮ ಊರು ರೀ?
ಸರ್, ಊರು ವಜ್ರಮಟ್ಟಿ, ಮುಧೋಳ ತಾಲೂಕು.
ನಿಮ್ಮ ಸ್ಕೂಲ್ ಯಾವ್ದು?
ಸರ್, ಮೊರಾರ್ಜಿ ದೇಸಾಯಿ ವಸತಿ ಶಾಲೆ, ಮೆಳ್ಳಿಗಿರಿ ಸರ್, ತಾಲೂಕು ಮುಧೋಳ.
ಹ್ಞೂ ಹ್ಞೂ ನಿಮ್ಗೆ ಖುಷಿ ಭಾಳ ಆಗೈತೆ ರೀ?
ರಟ ಇದು ಮಾಡಕತ್ತಾರ, ವಿಡಿಯೋ ಮಾಡಕತ್ತಾರ ಸರ್.
ಫುಲ್ ಖುಷಿಯಾಗಿದೆ ಸರ್. ನಮ್ಗಿಂತ ನಮ್ಮ ಟೀಚರ್ಸ್ಗೆ, ಪೇರೆಂಟ್ಸ್ಗೆ ಫುಲ್ ಖುಷಿಯಾಗಿದೆ
ಹ್ಞೂ ರೀ.
ಮುಂದಿನ ನಿಮ್ಮ ಕನಸು?
ಸರ್. ಪಿ ಯು ಸೈನ್ಸ್ ಮಾಡಿಕೊಂಡು ಆ ನಂತರ I A S officer ಆಗಬೇಕು ಅಂತ.
ಆಯ್ತು ಆಯ್ತು ರೀ ಸರ್. ಹ್ಞೂ
ಆಯ್ತು, ಕಂಗ್ರಾಚುಲೇಷನ್.
Thank you sir.
ಹಾಂ.
ಹೌದು ಸರ್, ಚಿಕ್ಕಂದಿಂದಾನೇ ಅದನ್ನೇ ಡಿಸೈಡ್ ಮಾಡಿದ್ದು ಸರ್.
ಹಲೋ ರೀ. ಹಲೋ ರೀ.
ಸರ್, ನನ್ನ ನಾಲೆಜನ್ನು ನಾನು ಯಾವ್ದಾದ್ರ ಯಾವ್ದಾದ್ರು ಫೀಲ್ಡಲ್ಲಿ ತುಂಬಾ ಚೆನ್ನಾಗಿ ಯೂಸ್ ಮಾಡ್ಕೊಳ್ಬೋದು, ಏನಾದರೂ ಚೇಂಜಸ್ ಅನ್ನ ಮಾಡ್ಬೋದು ಅಂತ ಅನ್ಸಿದ್ದು ನನಗೆ ಸಿವಿಲ್ ಸರ್ವೆಂಟ್ ಪೋಸ್ಟ್ ಅಲ್ಲಿ, ಆ ಒಂದು ಫೀಲ್ಡ್ ಅಲ್ಲಿ.
ಫೋನ್ ಮಾಡಕತ್ತಾರ. ಹಲೋ ರೀ. ಹಾ, ಯಾವ್ರೇ? ಏ, ನಿನ್ ಜೋಡಿದ ಅಲ್ಲೇ ಹಾಕಿಲ್ಲ.
ಸೊ ಅದಕ್ಕೆ ಅದನ್ನ ಚೂಸ್ ಮಾಡ್ಕೊಂಡೆ ಸರ್.
ಹೌದಾ? ನೀನ್ ಅಲ್ಲಿ ಹೊರ ಹೋಗಿ ಸಂಗಾಪುರ ಕೂತೀವಲ್ಲ.
Thank you sir.
ಹಾ, ಚಲೋ ಮಾಡ್ಯಾಳ. ಹಂಗ ಫೋನ್ ಹಚ್ಚಿದ್ರ ಮನ್ಯಾರ, ಹಂಗ ಮನಿಗ್ ಬರ್ಬೋದ ಅದನ್ನ ನೆಡ್ಸ್ಯಾರ ನೋಡುವ. ಚಲೋ ಆಗೈತಿ. ಹೌದನ? ಇದು ಮನೆಗೆ ಹಂಗ ಬಂದಿವ್ ಇತ್ತಾಗ ನಾನು. ಚಲೋ ಮಾಡ್ಯಾಳ. ನೀನ್ ಅಟ್ರಿಗೆ ತಗದ್ ಹಚ್ಬೇಕು ಅನ್ನೋದು ಬರಾಕತ್ತ ನೋಡು ಅಟ್ ಫೋನ್. ಹೌದನ? ಇದು ಮನೆಗೆ ಹಂಗ ಬಂದಿವ್ ಇತ್ತಾಗ ನಾನು. ಚಲೋ ಮಾಡ್ಯಾಳ. ನೀನ್.